ಜಾಸ್ತಿ ಮಾತಾಡೋಕ್ಕಾಗ್ತಾ ಇಲ್ಲ. ಬನ್ನಿ ಬನ್ನಿ ಬನ್ನಿ.
ಈ ಕಂಬಗಳ ದ್ವಾರ ಬಾಗಿಲಿನ ಕಂಬಗಳನ್ನು ನೋಡ್ರಿ. ಆಮೇಲೆ ಸಾಮಾನ್ಯವಾಗಿ ವ್ಯವಸ್ಥಿತವಾಗಿ ಬಸದಿಯನ್ನು ಕಟ್ಟುವ ಪೂರ್ವದಲ್ಲಿ ಕಟ್ಟಿದ್ದಾರೆ ಅನ್ನುವಂಥದ್ದಕ್ಕೆ ಒಂದು ಮುಖ್ಯ ಉದಾಹರಣೆ ಅಂತಂದ್ರೆ ನೀವು ಉದ್ದಕ್ಕೂ ನೋಡಬಹುದು. ಇಲ್ಲೊಬ್ರು ತೀರ್ಥಂಕರರಿದ್ದಾರೆ, ಇಲ್ಲಿ ಒಬ್ರಿದ್ದಾರೆ, ಅವರು ಲಾಂಛನಗಳಿಲ್ಲ, ಹಾಗೆ ಇದೆ. ವಾದ್ಯದಲ್ಲಿ ಒಂದು ರೀತಿ ವಿಶೇಷ ಶಬ್ದಗಳನ್ನು ತ ತರಿಸ್ಬೇಕು ಅಂತಾದರೆ ಅದನ್ನು ಈ ರೀತಿಯಾಗಿ ಉಜ್ಜುತ್ತೇವೆ. ಈಗ ಮೃದಂಗವನ್ನು ಬಾರಿಸಬೇಕು ಅಂತಾದರೆ ನೀವು ಯಕ್ಷಗಾನ ನೋಡಿದ್ರೆ ಅದರ ಅನುಭವ ಗೊತ್ತಾಗತ್ತೆ. ಇಲ್ಲಿ ನಡೀತಾ ಇರತಕ್ಕಂತಹ ಸಂಗೀತ ಕಾರ್ಯಕ್ರಮ ಕೆಲವು ಸಂದರ್ಭದಲ್ಲಿ ಕೆಳಗಡೆಯಿಂದ ನೋಡ್ತಾ ಇದ್ರೆ ರಾಜಪರಿವಾರ, ಹಲವು ಸಂದರ್ಭದಲ್ಲಿ ಇಂದ್ರಗಿರಿಯಿಂದ ನೋಡ್ತಾ ಇದ್ರಿ. ಇದರ ಆ ಭಾಗದಲ್ಲಿ ಇನ್ನೊಂದು ಇಂದ್ರಗಿರಿ ಅಂತ ಬರುತ್ತೆ. ಹಿಡಿದಿರ್ತಕ್ಕಂತಹ ಪುರುಷದ ದ್ವಾರಪಾಲಕರನ್ನು ನೋಡ್ತೇವೆ. ಇಲ್ಲಿ ನೋಡಿ, ಮಹಿಳಾ ಮಣಿಗಳು ದ್ವಾರಪಾಲಕರು.
ಓ ಹೌದು.
ಪ್ರತಿ ಕಂಬದಲ್ಲಿಯೂ ಒಂದೊಂದು ತೀರ್ಥಂಕರರು ಸುತ್ತುವರಿದಿದ್ದಾವೆ. ನಾವಲ್ಲಿ ಹೋಗ್ಬೋದು, ಅಲ್ಲಿ ಜೇನಿದೆ, ಅಲ್ಲಿವರೆಗೆ ಅರ್ಧದವರೆಗೆ ಹೋಗ್ಬೋದು. ಇವ್ರು ನೋಡ್ರಿ, ಇಲ್ಲಿ ಕರಿಲಾಂಛನ ಅಂದ್ರೆ ಆನೆ, ವೃಷಭ, ಅಜಿತನಾಥ.
ವೀಕ್ಷಕರೇ, ರಾಣಿ ಚೆನ್ನಾಬೈರಾದೇವಿ ಕತೆ ಮತ್ತು ಕುರುಹುಗಳು ಇತಿಹಾಸನ ಹುಡ್ಕೊಂಡು ಹೊರಟ್ರೆ ಕೇವಲ ಕಾಡು ಮೇಡು ಅಷ್ಟೇ ಸುತ್ತದಲ್ಲ, ಬೆಟ್ಟನೂ ಹತ್ತಿಸ್ತಾರೆ, ಬೆಟ್ಟನೂ ಇಳಿತಾರೆ. ಯಾಕೆಂದರೆ ಅಷ್ಟು ಇತಿಹಾಸದ ಕುರುಹುಗಳಿದೆ. ಹಾಗಾಗಿ ನಾವಿವಾಗ ಬಂದಿರೋದೇ ಚಂದ್ರಗಿರಿ ಬೆಟ್ಟ. ಆಲ್ಮೋಸ್ಟ್ ಅಲ್ಲಿ ಎರಡು ಕಿಲೋಮೀಟರ್ ನಡೆದಿದ್ದೀವಿ. ನೀವು ನೋಡ್ಬೋದು ಈ ಬೆಟ್ಟ ಹೆಂಗಿದೆ ಅಂತ ಹೇಳಿದರೆ ಈ ರೀತಿ ಇಲ್ಲ, ಈ ರೀತಿ ಇದೆ. ಒಳ್ಳೆ ವರ್ಕೌಟ್ ಆಯಿತು. ಸಂಜೆ ಐದು ಗಂಟೆ ಆಗಿದೆ. ಬಟ್ ನಮಗೆ ಪರ್ಮಿಷನ್ ಕೊಟ್ಟಿರೋದು ಆರು ಗಂಟೆ ಒಳಗಡೆ ಮುಗಿಸ್ಕೊಂಡು ಹೋಗ್ಬೇಕಂತ. ಇನ್ನು ಒನ್ ಅವರ್ ಟೈಮ್ ಇದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮೆಟ್ಲುಗಳಿದೆ. ರೀಚ್ ಆಗಿ ಬರೋಷ್ಟೊಳಗಡೆ ಸಿಕ್ಸ್ ಓ ಕ್ಲಾಕ್ ಆಗುತ್ತೆ. ಸರ್, ರಾಣಿ ಚೆನ್ನಾಬೈರಾದೇವಿ ಅಷ್ಟು ನನಗೆ ಉಸಿರು ಬರ್ತಾ ಇದೆ ಆ ರೀತಿಯಾಗಿ ಬೆಟ್ಟ ಹತ್ಕೊಂಡ್ಬಂದು. ಇಲ್ಲಿಗೆ ನೀವು ಮುಂಚೆನೇ ಬಂದಿದ್ರಾ? ಎಷ್ಟು ಸಲ ಬಂದಿದ್ರಿ?
ನಾನಿಲ್ಲಿ ಬಹಳ ಸಂದರ್ಭದಲ್ಲಿ ಬಂದಿದ್ದೆ. ಆದರೆ ನಮ್ಗೆ ಆವಾಗ ಕ್ಯೂರಿಯಾಸಿಟಿ ಇರಲಿಲ್ಲ. ಒಟ್ಟು ನೋಡೋದು ಹೋಗೋದು ಅಷ್ಟೇನೆ. ಅದ್ರ ಬಗ್ಗೆ ತಿಳ್ಕೊಳ್ಬೇಕು, ಇದು ಯಾರ ಕಾಲದಲ್ಲಾಯಿತು, ಹೇಗೆ ಕಟ್ಟಿದ್ರು, ಅದ್ರ ಬಗ್ಗೆ ಎಲ್ಲ ನಾವು ಆವಾಗ ಆಸಕ್ತಿನೇ ಇರಲಿಲ್ಲ. ಇತ್ತೀಚೆಗೆ ಒಂದು ಹತ್ತು ವರ್ಷದ ಈಚೆಗೆ ರಾಣಿ ಚೆನ್ನಭೈರಾದೇವಿಯ ಕುರಿತು ಅಥವಾ ನಮ್ಮ ಮನೆತನದ ಕುರಿತು ನಾನು ಸರ್ಚ್ ಮಾಡಿದವಾಗ ಇದ್ರ ಬಗ್ಗೆ ಆಸಕ್ತಿ ಬಂತು.
ಇದು ಸಂಗೀತಪುರದಲ್ಲೇ ಬರುತ್ತೆ.
ಸಂಗೀತಪುರ ಸಂಗೀತಪುರ ಅನ್ನುವಂಥ ಹುಟ್ಟೋದಿಕ್ಕೆ, ಆ ಹೆಸರು ಹುಟ್ಟೋದಿಕ್ಕೆ ಇದು ಮೇನ್ ಕಾರಣ.
ಬನ್ನಿ ಹೋಗೋಣ ಹಾಗಾದರೆ, ಜಾಸ್ತಿ ಮಾತಾಡೋಕ್ಕಾಗ್ತಾ ಇಲ್ಲ.
ಹೋಗೋಣ ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಪಾಪ, ನಿಧಾನ ಹೋಗಿ, ನಿಧಾನ.
ಮೊದಲಿತ್ತಾ?
ಮೊದಲಿತ್ತು, ಆದರೆ ಅದನ್ನು ಪುನರ್ ನಿರ್ಮಾಣ ಮಾಡಿದ್ದಾರೆ. ಈಗೊಂದು ಹತ್ತು ವರ್ಷ ಆಯಿತು ಅನಿಸುತ್ತೆ. ಮೊದಲು ಮೆಟ್ಲುಗಳಿದ್ವು, ಬರೀ ಕಲ್ಲಿನಲ್ಲಿದ್ವು, ಜಂಬೆಟ್ಟಿಗೆ ಕಲ್ಲು ಅಥವಾ ಲ್ಯಾಟ್ರೈಟ್ ಅಂತೀವಲ್ವಾ, ಅದರ ಕಲ್ಲಿನ ಮೆಟ್ಲುಗಳಿದ್ವು. ಈಗ ಪುನಃ ನಿರ್ಮಾಣ ಮಾಡಿದ್ದಾರೆ
ಅಲ್ಲ ಸರ್, ಈ ಮೆಟ್ಲುಗಳ ನಿರ್ಮಾಣ ನೀರು ಬೇಕು, ಇಟ್ಟಿಗೆಗಳು, ಸಿಮೆಂಟ್ ಎಲ್ಲ ಹೆಂಗೆ? ಯಾಕೆಂದ್ರೆ ಇಲ್ಲಿ ಮನುಷ್ಯ ಬರೋಕ್ಕೆ ಜಾಗ ಆಗ್ತಾ ಇಲ್ಲ, ನಡ್ಕೊಂಡೇ ಬರಬೇಕು.
ಎಲ್ಲ. ಆವಾಗ ಈಗ ಅಲ್ಪ ಪ್ರಮಾಣದಲ್ಲಿ ರಸ್ತೆ ಮಾಡಿದ್ದಾರೆ. ಆ ರಸ್ತೆ ಮುಖಾಂತರ ಇವಾಗ ತಂದರು, ಅರ್ಧ ದೂರಕ್ಕೆ ತಂದರು, ಅಲ್ಲಿಂದ ತಲೆ ಮೇಲೆ ತಗೊಂಡು ಬಂದರು.
ಹಾಂ, ಅರ್ಧ ದೂರಕ್ಕೆ.
ಆದರೂ ಕನ್ಸ್ಟ್ರಕ್ಷನ್ ನೋಡ್ರಿ ಯಾವ ಥರ ಇದೆ. ಏನಿದ್ರು ಮಾಡಿದ ಕೆಲವೇ ದಿನಗಳಲ್ಲಿ ಹೋಗಿದೆ ಅದು.
ಅಲ್ಲೇ ಜಂಬಿಡಿಗೆ ಕಾಣಿಸ್ತಾ ಇದೆಯಲ್ಲ ಹಳೇದೆಲ್ಲ. ಉಫ್,
ಇದು ಸಹ ದೇವಾಲಯಕ್ಕೆ ಸಂಬಂಧಪಟ್ಟಿದ್ದೆ.
ಸರ್, ಇದೇನು ಮೇಲೆ ಒಂದಿದೆ?
ಹಾ, ಮೇಲ್ಗಡೆ ಇಲ್ಲಿ ದ್ವಿತ್ ದ್ವಿಸ್ಥಲ ದೇವಾಲಯ ಅಂತಂದು ಹೇಳಿ.
ಸರ್, ಎಲ್ಲಿ ಇಷ್ಟೊಂದು ಶಿಲ್ಪಕಲಾಕೃತಿಗಳನ್ನ ನಾವು ನೋಡಲ್ಲ. ನೃತ್ಯ ಮಾಡ್ತಿದ್ದಾರೆ, ತಬಲ ಇಟ್ಕೊಂಡಿದ್ದಾರೆ, ಮೃದಂಗ ಇಟ್ಕೊಂಡಿದ್ದಾರೆ.
ಹೌದು, ತುಂಬ ಸುಂದರವಾದ ಪ್ರಾಕಾರಗಳು ನೋಡ್ರಿ.
ವಾ,
ಇಲ್ಲಿ ಈ ಕಂಬಗಳ ದ್ವಾರ ಬಾಗಿಲಿನ ಕಂಬಗಳನ್ನು ನೋಡ್ರಿ. ಆಮೇಲೆ ಸಾಮಾನ್ಯವಾಗಿ ವ್ಯವಸ್ಥಿತವಾಗಿ ಬಸದಿಯನ್ನು ಕಟ್ಟುವ ಪೂರ್ವದಲ್ಲಿ ಕಟ್ಟಿದ್ದಾರೆ ಅನ್ನುವಂಥದ್ದಕ್ಕೆ ಒಂದು ಮುಖ್ಯ ಉದಾಹರಣೆ ಅಂತಂದರೆ ಸಿಂಹ ಕಟಾಂಜನದ ಬಾಗಿಲು.
ಇದು
ಇದು ಹಾಂ ಇಲ್ಲಿದೆಯಲ್ವ, ಇದನ್ನು ಸಹ ನಾವು ಸಿಂಹ ಕಟಾಂಜನ ಅಂತ ಹೇಳಿ ಕರಿತೇವೆ. ಈ ಭಾಗ ಇವೆರಡನ್ನು ನೋಡ್ರಿ, ಇಲ್ಲಿ ಸಿಂಹ ಕಟಾಂಜನ ಅದು ವ್ಯವಸ್ಥಿತವಾಗಿ ಆಗಿದೆ ಅಂತಂದರೆ ಬಸದಿ ತುಂಬ ಚೆನ್ನಾಗಿದೆ, ಅಂದರೆ ಅದು ಪೂರ್ಣಗೊಂಡಿದೆ ಅನ್ನುವಂಥದ್ದರ ಒಂದು ಮುನ್ಸೂಚನೆ ಅದು. ಹಲವು ಸೂಚನೆಗಳಿದಾವೆ, ಅದರಲ್ಲಿ ಇದು ಒಂದು ಅಷ್ಟೇ.
ಈ ಬಸದಿ ವಿಶೇಷತೆ ಏನು ಸರ್? ಇಲ್ಲೇ ಬಂದು ಮಾತಾಡೋಣ ಅಂತ ಹೇಳಿದ್ರಿ.
ಅಂದರೆ ಇಲ್ಲಿ ಐತಿಹ್ಯವಾಗಿ ಏನು ಹೇಳ್ತಾರೆ ಅಂತಂದರೆ,
ಏನು ಸರ್, ಇಲ್ಲಿನ ಪರಿಸ್ಥಿತಿಗಳನ್ನ ನೋಡಿದರೆ ನಮ್ಮ ಇತಿಹಾಸ ಆಗಿರ್ಬೋದು, ನಮ್ಮ ಸ್ಮಾರಕಗಳ ವ್ಯವಸ್ಥೆ ಎತ್ತ ಸಾಗುತ್ತಿದೆ ಅಂತ ಒಂದು ಗಾದೆ ಮಾತು ಬರ್ತಾ ಇದೆ. ಇಲ್ಲಿ ನೋಡಿದರೆ ಇಷ್ಟು ಭವ್ಯವಾದ ಒಂದು ಸ್ಮಾರಕ ಇದೆ, ರಾಣಿ ಚೆನ್ನಭೈರಾದೇವಿಯ ಗೇರುಸೊಪ್ಪ ಸಂಸ್ಥಾನದ ಕಾಲದ್ದು. ನಾವಂತೂ ಮಾಡೋಕ್ಕಾಗಲ್ಲ ಟ್ವೆಂಟಿ ಫಸ್ಟ್ ಜ ಸೆಂಚುರಿಲಿ. ಉಳಿಸ್ಕೊಳ್ಳೋಂತಹ ವ್ಯವಸ್ಥೆ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಇಲಾಖೆಗಳಾಗಿರ್ಬೋದು, ಇಲ್ಲಿರುವಂಥ ಸ್ಥಳೀಯ ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿ ಯಾಕಿಲ್ಲ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್ ಸರ್.
ತುಂಬ ದುರಂತ. ಒಂದು ಸಾಮ್ರಾಜ್ಯ ಪತನ ಆಯಿತು ಅಂತಂದರೆ, ಈಗ ನಮ್ಮಲ್ಲೊಂದು ಗಾದೆ ಮಾತಿದೆ, ಹೇಗೆ ಹುಲಿ ಹಳ್ಳಕ್ಕೆ ಬಿತ್ತು ಅಂತಂದರೆ ಆಳಿಗೊಂದು ಕಲ್ಲು ಹಾಕಿ ಅದನ್ನು ಕೊಲ್ಲಬೇಕು ಅಂತ. ಹಾಗೆ ಆಗೋಯ್ತು ನಮ್ಮ ಈ ಸಾಳ್ವ ಸಾಮ್ರಾಜ್ಯದ ಪರಿಸ್ಥಿತಿ. ಯಾವಾಗ ರಾಣಿ ಚೆನ್ನಭೈರಾದೇವಿಯ ಪತನ ಆಗತ್ತೆ, ರಾಣಿ ಚೆನ್ನಭೈರಾದೇವಿಯನ್ನು ಹಿರಿಯ ವೆಂಕಟಪ್ಪನ ವೆಂಕಟಪ್ಪ ನಾಯಕ ಹಿಡ್ಕೊಂಡು ಹೋಗ್ತಾರೆ, ಇಡೀ ಸಾಮ್ರಾಜ್ಯದ ಮನೆತನಗಳು, ಇಡೀ ಸಾಮ್ರಾಜ್ಯದ ಆಧಾರ ಸ್ತಂಭಗಳು ಮತ್ತು ಅದಕ್ಕೆ ಸಂಬಂಧಿಸಿರ್ತಕ್ಕಂತಹ ರಾಜಮನೆತನಗಳು ಸರ್ವನಾಶ ಆಗ್ಬಿಡ್ತದೆ. ಈಗಲೂ ನಾವು ಗೇರುಸೊಪ್ಪ ಇರಬಹುದು, ಕಾಯ್ಕಿಣಿ ಇರಬಹುದು, ಭಟ್ಕಳ ಇರಬಹುದು, ಹಾಡುವಳ್ಳಿ ಇರಬಹುದು, ಕಾಗಲ್ ಇರಬಹುದು, ಯಾವುದೇ ರಾಜಮನೆತನಗಳನ್ನು ನೋಡೋದು ತುಂಬ ಕಷ್ಟ. ಸೇನಾ ನಾಯಕರ ಮನೆತನಗಳು ಒಂದೆರಡನ್ನು ನಾವು ಗುರುತಿಸಬಹುದು. ಅವ್ರು ಕೇವಲ ಮನೆತನಗಳು ಮಾತ್ರ ನಾಶ ಆಗಲಿಲ್ಲ, ಈ ರೀತಿ ಐತಿಹಾಸಿಕ ಕುರುಹುಗಳು ಎಷ್ಟೋ ನಾಶ ಆಗಿದ್ದಾವೆ. ಶಾಸನಾತ್ಮಕ ಆಧಾರ ಇದೆ. ಗೇರುಸೊಪ್ಪದಲ್ಲೂ ಸಹ ಕಂಚಿನ ಮಾನಸ್ತಂಭ ಇತ್ತು. ಆ ಕುರುಹನ್ನು ನಾನು ಕೇಳಲೂ ಇಲ್ಲ, ನೋಡಲೂ ಇಲ್ಲ. ಶಾಸನಾತ್ಮಕ ಆಧಾರ ಒಂದನ್ನೇ ನಾನು ನೋಡಿರೋದು. ಹಾಗೆಯೇ ಈಗ ನಾವು ಕೂತಿರ್ತಕ್ಕಂತಹ ಪ್ಲೇಸ್ ಇದೆಯಲ್ವಾ, ಇದು ಸಂಗೀತಪುರ ಅಥವಾ ಹಾಡುವಳ್ಳಿ ಅಂತ ಬರೋದಕ್ಕೆ ದೊಡ್ಡ ಕಾರಣೀಭೂತವಾಗಿರ್ತಕ್ಕಂತಹ ಪ್ರದೇಶವೇ ಇದು.
ಯಾಕೆ? ರಾಜರಿರ್ಬೋದು, ರಾಜ ಪರಿವಾರ ಇರಬಹುದು, ಇಲ್ಲಿ ಸಂಗೀತ ಕಚೇರಿಗಳನ್ನು ಏರ್ಪಡಿಸ್ತಾ ಇದ್ರು, ನಾಟ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ರು. ಹಾಗೆ ಈ ಬೇಸರಗಳನ್ನು ಕಳೆಯೋದಿಕ್ಕೆ ಈಗೆಲ್ಲ ಸಮೂಹ ಮಾಧ್ಯಮಗಳಿದ್ದಾವೆ. ಆಗ ಹೇಗೆ ಹಾಡುಗಳನ್ನು ಹೇಳಬೇಕಿತ್ತು, ಕತೆಗಳನ್ನು ಹೇಳಬೇಕಿತ್ತು, ಅಲ್ಲೇ ನೃತ್ಯಗಳನ್ನು ಮಾಡಬೇಕಿತ್ತು. ಈಗೆಲ್ಲ ಸಾ ಸೋಷಿಯಲ್ ಮೀಡಿಯಾಗಳಿದ್ದರೂ ನಾವು ಅದನ್ನ ಬಗ್ಗೆ ನೂರಾರನ್ನು ನೋಡ್ತೀವಿ, ಆಗ ಅದೊಂದನ್ನೇ ನೋಡಬೇಕಿತ್ತು. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಉತ್ಕೃಷ್ಟವಾಗಿ, ಅತ್ಯಂತ ಉತ್ಕೃಷ್ಟವಾಗಿ, ಬಹಳ ವ್ಯವಸ್ಥಿತವಾಗಿ ಕಾರ್ಯಕ್ರಮಗಳನ್ನು ಈ ಗುಡ್ಡದ ಮೇಲೆ, ಚಂದ್ರನಾಥ ಬಸದಿಯ ಪ್ರಾಂಗಣದ ಮೇಲೆ ಆಯೋಜನೆ ಮಾಡ್ತಾಯಿದ್ರು. ಈಗೇನು ಇಲ್ಲೆಲ್ಲ ಕಾಣಿಸುತ್ತಲ್ಲ ಬಿಲ್ಡಿಂಗು, ಈ ಈ ಭಾಗ ಎಲ್ಲ ನನ್ನ ಅನಿಸಿಕೆ ಪ್ರಕಾರ ಆಗಿನ ಕಾಲದಲ್ಲಿ ನೃತ್ಯ ಶಾಲೆ, ಸಂಗೀತ ಶಾಲೆ ಆಗಿರಬಹುದು ಅನ್ನುವಂಥದ್ದು ನನ್ನೊಂದು ಅನಿಸಿಕೆ. ಇಲ್ಲಿ ನಡೀತಾ ಇರತಕ್ಕಂತಹ ಸಂಗೀತ ಕಾರ್ಯಕ್ರಮ ಕೆಲವು ಸಂದರ್ಭದಲ್ಲಿ ಕೆಳಗಡೆಯಿಂದ ನೋಡ್ತಾ ಇದ್ರೆ ರಾಜಪರಿವಾರ, ಹಲವು ಸಂದರ್ಭದಲ್ಲಿ ಇಂದ್ರಗಿರಿಯಿಂದ ನೋಡ್ತಾ ಇದ್ರಿ. ಇದರ ಆ ಭಾಗದಲ್ಲಿ ಇನ್ನೊಂದು ಇಂದ್ರಗಿರಿ ಅಂತ ಬರುತ್ತೆ, ಅಲ್ಲಿ ರಾಣಿ ಕೂರು ಅಂತೆಲ್ಲ ಬರ್ತಾ ಇತ್ತಲ್ಲಿ.
ಹ್ಮ್ ಹ್ಮ್
ಈಗೆಲ್ಲ ಅವು ಇದಾವೋ ಇಲ್ಲವೋ, ಅದ್ರ ಬಗ್ಗೆ ಐತಿಹ್ಯಗಳು ಏನಿದಾವೋ ಗೊತ್ತಿಲ್ಲ, ಅಲ್ಲಿ ಏನೂ ಇಲ್ಲ ಈಗ.
ಹ್ಮ್
ಇಲ್ಲಿ ಕೂತ್ಕೊ ಅಲ್ಲಿ ಕೂತ್ಕೊಂಡು ಇಲ್ಲಿಯ ಸಂಗೀತವನ್ನು ಅಲ್ಲಿ ಆಸ್ವಾದಿಸ್ತಾ ಇದ್ರು, ಅಂದರೆ ಪರಸ್ಪರ ಎದುರುಗಡೆ.
ಹ್ಮ್
ಹಾಗಾಗಿ ಸಂಗೀತ ಕಾರ್ಯಕ್ರಮಗಳು, ನೃತ್ಯ ಕಾರ್ಯಕ್ರಮಗಳು, ವಾದ್ಯಗೋಷ್ಠಿಗಳು ಅತಿ ಹೆಚ್ಚು ನಡೀತಾ ಇರತಕ್ಕಂತಹ ಈ ಪ್ರದೇಶ ಆಗಿರೋದ್ರಿಂದ ಈ ಭಾಗಕ್ಕೆ ಸಂಗೀತಪುರ ಅಂತ ಬಂತು.
ಅದಕ್ಕೆ ಇಲ್ಲಿ ಕಲೆಗಳನ್ನ ಅದೇ ರೀತಿಯಾಗಿ ನೋಡ್ತೀವಿ, ತಬಲ ಇಟ್ಕೊಂಡಿರೋದು.
ಹಾ, ನಾವು ನೋಡ್ರಿ, ಈ ಸಂಗೀತಕ್ಕೆ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ರು ಅನ್ನುವಂಥದ್ದಕ್ಕೆ ಪ್ರತಿಯೊಂದು ದೇವಾಲಯ ಬಸದಿಗಳಲ್ಲೂ ನಾವು ಹೆಚ್ಚಿನ ಭಾಗ ದ್ವಾರಪಾಲಕರನ್ನ, ಪುರುಷ ದ್ವಾರಪಾಲಕರನ್ನ ನೋಡ್ತೇವೆ.
ಹ್ಮ್ ಹ್ಮ್ ಹೌದು.
ಚಾಮರವನ್ನು ಹಿಡಿದಿರ್ತಕ್ಕಂತಹ ಪುರುಷದ ದ್ವಾರಪಾಲಕರನ್ನು ನೋಡ್ತೇವೆ. ಇಲ್ಲಿ ನೋಡ್ರಿ, ಮಹಿಳಾ ಮಣಿಗಳು ದ್ವಾರಪಾಲಕರು.
ಓ ಹೌದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಆಮೇಲೆ ಅದರ ಅಕ್ಕ ಮತ್ತು ಪಕ್ಕ, ಆ ಕಡೆ ಮತ್ತು ಈ ಕಡೆ ಸಂಗೀತಕ್ಕೆ, ವಾದ್ಯಗೋಷ್ಠಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಗ್ರಹಗಳನ್ನು ಕೆತ್ತಿದ್ದಾರೆ. ಅದರ ಅರ್ಥ ಏನು ಅಂತಂದ್ರೆ ಸಂಗೀತಕ್ಕೆ ಹೆಚ್ಚಿನ ಆದ್ಯತೆ ಈ ಭಾಗದಲ್ಲಿ ಕೊಟ್ಟಿದ್ರು ಅನ್ನುವಂಥದ್ದು. ಮತ್ತು ನಮಗೆ ಆಶ್ಚರ್ಯ, ಆ ಗುಡ್ಡವನ್ನು ಎರಡು ಕಿಲೋಮೀಟರ್ ಹತ್ಕೊಂಡು ಬರಬೇಕಾದ್ರೆ ನಮಗೆ ಸಾಮಾನ್ಯವಾಗಿ ಹತ್ಕೊಂಡು ಬರೋದಕ್ಕೆ ಕಷ್ಟ ಆಯಿತು.
ಇವಾಗ್ಲೂ ಬೆವರು ಇಳಿತಾ ಇದೆ ಸರ್.
ಐದು ನೂರು ಆ ಆರುನೂರು ವರ್ಷಗಳ ಹಿಂದೆ ಇಂತಹ ಬೃಹದಾಕಾರದ ಗಜಗಾತ್ರದ ಕಲ್ಲು ಬಂಡೆಗಳನ್ನು ಹೇಗೆ ತಂದರು, ಹೇಗೆ ನಿರ್ಮಾಣ ಮಾಡಿದ್ರು, ನಾವು ಊಹೆ ಮಾಡಿದ್ರೆ ಇದು ಅಧೋಗತಿಯಾಗಿದೆಯಲ್ವ, ಕಣ್ಣಲ್ಲಿ ಒಂದೊಂದು ಸಾರಿ ನೀರು ಬರುತ್ತೆ ನಮಗೆ. ನಾವು ಹೊಸದಾಗಿ ಏನನ್ನು ಕಟ್ಟಲಿಕ್ಕಾಗೋದಿಲ್ಲ. ಕನಿಷ್ಠ ಪಕ್ಷ ಹಿಂದಿನ ನಮ್ಮ ಪೂರ್ವಜರು ಕಟ್ಟಿರ್ತಕ್ಕಂತಹ ಈ ಎಲ್ಲ ಐತಿಹಾಸಿಕ ಸ್ಮಾರಕಗಳನ್ನ ಉಳಿಸ್ಕೊಳ್ಬೇಕು, ಅಷ್ಟಾದರೂ ನಮ್ಮ ಹತ್ರ ಆಗಬೇಕಿತ್ತು ಅನ್ನುವಂಥದ್ದು ನನ್ನ ಭಾವನೆ. ಆದರೆ ನನ್ನ ಒಬ್ಬನ ಧ್ವನಿ ಎಷ್ಟು ಜನಕ್ಕೆ ಸೇರತ್ತೋ ಗೊತ್ತಿಲ್ಲ. ನನ್ನ ತುಂಬ ಒಳ್ಳೆಯದು, ಆ ಭಾವನೆಯಿಂದಲೇ ನೀವು ಬಂದಿದ್ದೀರಿ, ನಂಗೆ ತುಂಬ ಖುಷಿ ಆಗ್ತಾ ಇದೆ.
ನಮ್ಮ ಭಾವನೆನೋ ಅದೇ ಸರ್.
ಆದರೆ ಇಲ್ಲಿ ಬಂದು ನೋಡಿದವಾಗ ತುಂಬ ಬೇಸರ ಆಗತ್ತೆ.
ಯಾರ ಕಾಲಘಟ್ಟದಲ್ಲಾಗಿದ್ದು ಸರ್?
ಇದು ಮೊದಲನೇ ಸಂಗೀರಾಯನ ಕಾಲದಲ್ಲಿ ಆಗಿರೋದು.
ಹ್ಮ್.
ಆದರೆ ಪೂರ್ಣ ಪ್ರಮಾಣದಲ್ಲಿ ಪೂರ್ಣಗೊಂಡಿರೋದು ಎರಡನೇ ಸಂಗೀರಾಯ, ಅಂದರೆ ಸಾವಿರದ ನಾಲ್ಕುನೂರ ಐವತ್ತಾರರಿಂದ ಅವನು ಆಳ್ವಿಕೆ ಮಾಡ್ತಾನೆ.
ಹ್ಮ್.
ಆತನ ಕಾಲಘಟ್ಟದಲ್ಲಿ ಇದು ಪುನರ್ನಿರ್ಮಾಣ ಆಗತ್ತೆ.
ಇಲ್ಲಿ ಸುತ್ತಮುತ್ತ ಮನೆಗಳಿದ್ವಾ ಅವಾಗ?
ಆಗಿನ ಕಾಲದಲ್ಲಿ ಕೆಳಭಾಗದಲ್ಲಿ, ಗುಡ್ಡದ ಕೆಳಭಾಗದಲ್ಲಿ ಅಲ್ಲಲ್ಲಿ ಕುರುಹುಗಳನ್ನು ನಾವು ನೋಡಬಹುದು.
ಹ್ಮ್.
ಈ ಗುಡ್ಡದ ಇಳಿಜಾರಿನಲ್ಲಿ ಕುರುಹುಗಳನ್ನು ನೋಡ್ಬೋದು. ಆ ಪ್ರಕಾರ ಇದ್ದು ಅನ್ನುವಂಥದ್ದಕ್ಕೆ ಉದಾಹರಣೆ ಸಿಗತ್ತೆ.
ಇಲ್ಲಿ ಏನಾದ್ರು ತೀರ್ಥಂಕರರು ಇಟ್ಟಿದ್ರಾ?
ಇಲ್ಲಿ ಚಂದ್ರನಾಥ ಸ್ವಾಮಿ ತೀರ್ಥಂಕರರು ಮತ್ತೆ ಹೇಳ್ತಾರೆ, ಇಪ್ಪತ್ನಾಲ್ಕು ತೀರ್ಥಂಕರರು ಸಹ ಇಲ್ಲಿದ್ದರು ಅಂತಂದು ಹೇಳಿ. ಅದಲ್ಲದೆ ಇಲ್ಲಿ ಆದರೆ ಅವು ಯಾವುದೇ ವಿಗ್ರಹಗಳು ಇವತ್ತಿಲ್ಲ, ಯಾವ ವಿಗ್ರಹಗಳು ಇಲ್ಲ, ಖಾಲಿ ಬಿದ್ದಿರುವ ಬಸದಿಯಾಗಿದೆ ಇದು.
ಹಾ ಹಾ. ಯಾರು ತಗೊಂಡು ಹೋಗ್ತಾರೆ ಈ ಥರ ಎಲ್ಲ? ಯಾರು ಮಾಡ್ತಾರೆ?
ತುಂಬ ತುಂಬ ಬೇಸರದ ಸಂಗತಿ. ಇದನ್ನು ನೆನೆಸ್ಕೊಂಡ್ರೆ ಈಗಿರ್ತಕ್ಕಂತಹ ಒಂದು ಕಲ್ಲನ್ನು ನಾವು ಮಾಡಬೇಕು ಅಂದರೆ ಸಾಧ್ಯ ಇದೆಯಾ ಈಗ?
ಖಂಡಿತ ಇಲ್ಲ.
ಈಗಿನ ಕಾಲದಲ್ಲೂ ಸಾಧ್ಯ ಇಲ್ಲ.
ಹ್ಮ್.
ಇಂತಹದ್ದನ್ನು ನಾವು ಹಾಳೆ ಕೆಡಿಗೊಂಡಿದ್ವಿ ಅಂತಂದರೆ ನಮ್ಮಂಥ ಮೂರ್ಖರು ಇನ್ನೆಲ್ಲಿ ಸಿಗ್ತಾರೆ ಪ್ರಪಂಚದಲ್ಲಿ?
ಹ್ಮ್. ಹೌದು, ಖಂಡಿತ ಸರ್. ಅದ್ರ ಜೊತೆಗೆ ಇಲ್ಲಿ ಸಂಗೀತ ಶಾಲೆ, ನಾಟ್ಯ ನಾಟ್ಯಕ್ಕೂ ಆದ್ಯತೆ ಕೊಡ್ತಾ ಇದ್ರಾ?
ಹೌದು, ನಾಟ್ಯ ನಾಟ್ಯಕ್ಕೂ ಆದ್ಯತೆ ಇತ್ತು.
ಓಕೆ.
ಸಾಂಸ್ಕೃತಿಕ ಚಟುವಟಿಕೆ ಅಂತಲೇ ಅಂದ್ಕೊಳ್ಳೋಣ ನಾವು. ಸಂಗೀತ ಅಂತಂದರೆ ಕೇವಲ ಹಾಡು ಮಾತ್ರ ಅಲ್ಲ, ಸಾಂಸ್ಕೃತಿಕ ಚಟುವಟಿಕೆ. ಮತ್ತು ನಾವು ಇನ್ನೊಂದು ನೆನ್ಪಿಟ್ಕೊಳ್ಬೇಕು, ಈ ವಾರ್ಷಿಕ ಉತ್ಸವದಲ್ಲಿ ಸಂಗೀತ ಸ್ಪರ್ಧೆಗಳು ಏರ್ಪಡ್ತಾ ಇದ್ವು.
ಓ, ಕಾಂಪಿಟೇಷನ್ನು.
ಹೌದು ಹೌದು. ಉದಾಹರಣೆ ಹೇಳ್ತೀನಿ ನಿಮಗೆ. ಗೇರುಸೊಪ್ಪದ ಹತ್ರ ಹಾಡುಗರ ಹಳ್ಳಿ ಅಂತಿದೆ, ಇದು ಸಂಗೀತಪುರ.
ಹ್ಮ್. ಹ್ಮ್.
ಅಲ್ಲಿಯ ಈಗ ದಾಯಾದಿ ಮಾತ್ಸರ್ಯಗಳು ಬರೋದಕ್ಕೆ ಇದು ಸಹ ಒಂದು ಕಾರಣ ಆಗಿರುತ್ತೆ.
ಓ.
ಸಂಗೀತ ಕಚೇರಿಗಳನ್ನು ಏರ್ಪಡಿಸಿದವಾಗ ಅಲ್ಲಿರ್ತಕ್ಕಂತಹ ಜಡ್ಜಿಗಳು ಅಥವಾ ತೀರ್ಪುಕಾರರು ಚೆನ್ನಾಗಿ ಹಾಡಿದವರಿಗೆ ಕೊಡ್ತಾರೆ.
ಹ್ಮ್. ಹೌದು.
ಆವಾಗ ಅಲ್ಲಿರ್ತಕ್ಕಂಥ ಹಾಡುಗರ ಹಳ್ಳಿ ಅಂತಾರೆ, ಹಾಡು ಹೇಳುವವರ ಹಳ್ಳಿ ಅದು, ಅದೀಗ ಹಾಡುಗೇರಿಯಾಗಿದೆ.
ಹ್ಮ್. ಹ್ಮ್.
ಅಲ್ಲಿರ್ತಕ್ಕಂಥವರು ಈ ಸಂಗೀತಪುರದವರು ಪರಸ್ಪರ ಈ ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಿದವಾಗ ಒಂದು ಸಾರಿ ಒಬ್ರು ಗೆಲ್ತಾರೆ, ಒಂದು ಸಾರಿ ಒಬ್ಬರು ಸೋಲ್ತಾರೆ.
ಹ್ಮ್.
ಸೋತಿರೋರು ಗೆದ್ದವ್ರ ಮೇಲೆ ಮಸ ಮಸಲತ್ತನ್ನು ಮಾಡ್ತಾರೆ. ಅದು ಸರ್ವೇ ಸಾಧಾರಣ. ಅದು ಸಹ ಕೆಲವು ಸಂದರ್ಭದಲ್ಲಿ ಸ್ಟ್ರಗಲ್ಲಿಗೆ ಕಾರಣ ಆಗುತ್ತೆ. ಯಾಕಂದ್ರೆ ದಾಯಾದಿ ಮಾತ್ಸರ್ಯ, ಸಣ್ಣದಕ್ಕೂ ಜಗಳ ಬರುತ್ತೆ.
ಹ್ಮ್.
ಯಾಕಂದ್ರೆ ಒಂದೇ ರಕ್ತ, ಒಂದೇ ರೀತಿಯಾಗಿರ್ತಕ್ಕಂತಹ ಧರ್ಮ, ಒಂದೇ ರೀತಿಯಾಗಿರ್ತಕ್ಕಂತಹ ಸಂಸ್ಕೃತಿ. ಹಾಗಿದ್ದಾವಾಗ ಸಣ್ಣದು ಒಂದು ಕ ಘಟನಾವಳಿಗಳು ನಡೀತು ಅಂದ್ರೆ ಒಬ್ಬರ ವಿರುದ್ಧ ಒಬ್ಬರು ತಿರುಗಿ ಬೀಳ್ತಾ ಇದ್ರು. ಹಾಗಾಗಿ ಸಂಗೀತ ಕಚೇರಿಗಳಿಗೆ ಈ ಗೇರುಸೊಪ್ಪ ಸಾಮ್ರಾಜ್ಯ ದೊಡ್ಡ ಪ್ರಮಾಣದ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ.
ಇಲ್ಲಿ ರಾಣಿ ಚೆನ್ನಭೈರಾದೇವಿ ಕಾಲಘಟ್ಟದಲ್ಲಿ ಇಲ್ಲ ಅನೇಕ ಕಾರ್ಯಕ್ರಮಗಳು ನಡೆದಿದ್ದಾವೆ.
ತುಂಬ ನಡೆದಿದ್ದಾವೆ. ರಾಣಿ ಚೆನ್ನಭೈರಾದೇವಿ ಕಾಲಘಟ್ಟದಲ್ಲಿಯೇ ಸಂಗೀತ ಕಾರ್ಯಕ್ರಮಗಳು ನಡೆದಿರುವಂಥ ಉದಾಹರಣೆ ಇದೆ.
ರಾಣಿ ಚೆನ್ನಭೈರಾದೇವಿ ಪ್ರಾರಂಭದಲ್ಲಿ ಸಾವಿರದ ಐದುನೂರ ನಲವತ್ತೊಂಬತ್ತರಲ್ಲಿ ಇಲ್ಲೇ ಪಟ್ಟಕ್ಕೆ ಏರಿದ್ರು. ಕೊನೆಯದಾಗಿ ತನ್ನ ಪ್ರಸಿದ್ಧತೆಯನ್ನು ಪಡೆದಿರ್ತಕ್ಕಂತಹದ್ದು ಹಾಗೂ ನೆಲೆಗೊಂಡಿರೋದು ಗೇರುಸೊಪ್ಪೆಯಲ್ಲಿ. ಹಾಗಾಗಿ ರಾಣಿ ಚೆನ್ನಭೈರಾದೇವಿಯೇ ಇದು ಮೂಲ ನೆಲೆಯಾಗಿದ್ದು ಅದು ತನ್ನ ತವರು ಮನೆ ಅಂತ ಕರೀತಾರೆ. ತವರು ಮನೆಯನ್ನು ಯಾವುದೇ ಕಾರಣಕ್ಕೂ ಯಾವ ಹೆಣ್ಣನ್ನು ಬಿಟ್ಕೊಡೋದಿಲ್ಲ. ಹಾಗಾಗಿ ಈ ಪ್ರದೇಶವನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ಲು ಅವಳು. ಈ ಪ್ರದೇಶ ಅನ್ನುವಂಥದ್ದು ಒಂದಂತಲ್ಲ, ಅವಳ ಆಳ್ವಿಕೆಯ ಕಾಲದಲ್ಲಿ ಸಂಪೂರ್ಣ ಗೇರುಸೊಪ್ಪ ಸಾಮ್ರಾಜ್ಯ ಇದೆಯಲ್ಲ, ಸಮೃದ್ಧತೆಯಿಂದ ಕೂಡಿತ್ತು. ಹಾಗಾಗಿ ಅದನ್ನು ಕ್ಷೇಮಪುರ ಅಂತ ಕರೆದ್ರು. ಎಲ್ಲ ದೃಷ್ಟಿಯಿಂದಲೂ ಹಣಕಾಸು ಇರಬಹುದು, ಜೀವನ ಶೈಲಿ ಇರಬಹುದು, ಆಹಾರ ಪದ್ಧತಿ ಇರಬಹುದು, ಸಾಂಸ್ಕೃತಿಕತೆ ಇರಬಹುದು, ಎಲ್ಲದರಲ್ಲೂ ವಿಶೇಷವಾಗಿದ್ದಿರೋದ್ರಿಂದ ಗೇರುಸೊಪ್ಪ ಸಾಮ್ರಾಜ್ಯವನ್ನು ಕ್ಷೇಮಪುರ ಅಂತ ಕರೆದ್ರು. ಅದು ಚೆನ್ನಭೈರಾದೇವಿ ಕಾಲದಲ್ಲಿ. ಅದಕ್ಕೂ ಮೊದಲು ಕ್ಷೇಮಪುರ ಅಂತ ಇರಲಿಲ್ಲ, ಸಮೃದ್ಧತೆಯಿಂದ ಇತ್ತು ಅನ್ನೋ.
ಅಷ್ಟು ಸಮೃದ್ಧಿಯಾಗಿ ವ್ಯವಸ್ಥಿತವಾಗಿತ್ತು. ಸರ್, ಇಲ್ಲಿ ಮೇಲೆ ಇನ್ನೊಂದು ಮಂಟಪಗಳನ್ನ ನೋಡ್ತೀವಲ್ಲ ಸರ್, ಎಲ್ಲೂ ಆ ಥರ ಬಸದಿಗಳನ್ನ ನಾವು ನೋಡಿಲ್ಲ.
ಇದೆ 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 ದ್ವಿಸ್ಥಲ ತ್ರಿಸ್ಥಲ ಬಸದಿಗಳು ಅಂತ ಬರುತ್ತೆ. ನಾವು ಈ ಕಾರ್ಕಳದಲ್ಲಿ ಚತುರ್ಮುಖ ಬಸದಿಯನ್ನು ನೋಡ್ತೀವಿ, ಅದು ತ್ರಿಸ್ಥಲ ಬರುತ್ತೆ, ಮೂರು ಮೂರು ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ, ಮೂರು ಅಂತಸ್ತಿನಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಮೂರಂತಸ್ತು.
ಹಾಗೆಯೇ ಗೇರುಸೊಪ್ಪದಲ್ಲಿ ಒಂದು ಶಾಸನಾತ್ಮಕ ಆಧಾರವನ್ನು ಹೇಳಿದೆ ನಾನು. ನೇಮಿ ಜಿನಾಲಯದ ಮೇಲ್ಭಾಗದಲ್ಲಿ ಗೊಮ್ಮಟೇಶ್ವರ ಜಿನಬಿಂಬವನ್ನು ಪ್ರತಿಷ್ಠಾಪಿಸಿದ್ದರು, ಅದು ದ್ವಿಸ್ಥಲ ಮಂದಿರ ಆಗಿತ್ತು ಅನ್ನುವಂಥದ್ದು. ಅಂದರೆ ಎರಡು ತೀರ್ಥಂಕರರು ಅಲ್ಲಿದ್ದರು, ಅಂದರೆ ಗೊಮ್ಮಟೇಶ್ವರರು ಮತ್ತು ನೇಮಿನಾಥರು. ಹಾಗೆಯೇ ಇದು ದ್ವಿಸ್ಥಲ ಆಗಿತ್ತು ಅನ್ನುವಂಥದ್ದು. ಇಲ್ಲಿ ಮೇಲೆ ಯಾವ ವಿಗ್ರಹ ಇತ್ತು, ಕೆಳಗೆ ಯಾವ ವಿಗ್ರಹ ಇತ್ತು, ವಿಗ್ರಹಗಳೇ ಇಲ್ಲದವಾಗ ಹೇಗೆ ನೋಡ್ಲಿಕ್ಕೆ ಸರ್?
ಇಲ್ಲಿ ಸುತ್ತ ನೋಡ್ತೀವಿ ನಾವು ತೀರ್ಥಂಕರ ಆಗಿರ್ಬೋದು, ಗೊಮ್ಮಟೇಶ್ವರಂದು ಅಲ್ಲಿ ಕಂಬ ಕ ಪ್ರತಿಯೊಂದು ಕಂಬಗಳಲ್ಲೂ ಇದೆ ಅಲ್ಲಿ ನೋಡಿ, ಆ ಭಾಗಗಳಲ್ಲೆಲ್ಲ.
ಹ್ಮ್ ಹೌದು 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 ಹೌದು.
ಒಳಗಡೆ ಹೋಗೋದಕ್ಕಾಗಲ್ಲ ವೀಕ್ಷಕರೇ, ತುಂಬಾ ಹಾಳಾಗ್ಬಿಟ್ಟಿದೆ. ಅದ್ರ ಜೊತೆಗೆ ಕಾಲಿಡೋಕ್ಕಾಗಲ್ಲ, ಬಾವುಲಿ ಇದಾವೆ. ಇವಾಗ ಸಂಜೆ ಟೈಮು ನಾವು ಹೋದ್ರೆ ಕ್ಯಾಮ್ರಾ ಏನಾರು ಲೈಟ್ ಏನಾರು ಫೋಕಸ್ ಮಾಡಿದ್ರೆ ತಿರುಗಿ ನಮಗೆ ಹೊಡಿತವೆ. ಹಾಗಾಗಿ ಇಲ್ಲೇ ಕುತ್ಕೊಂಡು ಮಾತಾಡ್ದು. ಬಟ್ ಇನ್ನೊಂದು ವಿಷಯ ಗೊತ್ತಾ ಸರ್, ಇದು ಯಾವಾಗ ಮಾಡಿದ್ದು ಹೇಳಿ?
ಇದು ಇತ್ತೀಚಿನ ಬಿಲ್ಡಿಂಗ್, ಏನೊಂದು ಇಪ್ಪತ್ತೈದು ವರ್ಷದ ಈಚೆಗಿನ ಬಿಲ್ಡಿಂಗ್ ಇದು.
ಏನಿದ್ರ ವ್ಯವಸ್ಥೆ? ಇವಾಗ ಮಾಡಿದ್ರೆ ಹಿಂಗೆ ಆಗಿದೆಯಲ್ಲ.
ಇದು ಏನು ವ್ಯವಸ್ಥೆ ಅದಷ್ಟೇ. ಈಗ ನೋಡ್ರಿ, ನಾವು ಆರುನೂರು ವರ್ಷದ ಹಿಂದಿನದ್ದನ್ನು ಈಗಲೂ ವ್ಯವಸ್ಥಿತವಾಗಿ ನೋಡ್ಬೋದು. ಇಪ್ಪತ್ತೈದು ವರ್ಷದ ಈಚೆಗೆ, ಒಂದು ಇಪ್ಪತ್ತು ವರ್ಷದ ಈಚೆಗೆ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ನ ದುರಾವಸ್ಥೆ ಇದು.
ಅದೇನು ಬಾವಿ ಅನ್ಸುತ್ತಲ್ಲ,
ಅದು ಬಾವಿ ಅನ್ಸುತ್ತೆ, ಅದು ಮುಚ್ಚಿದ್ದಾರೆ, ಅದರಲ್ಲಿ ಏನೂ ಇದಿಲ್ಲ. ಬಟ್ ನಾನು ಬಂದಾವಾಗ, ನಾನು ನೋಡಿದಾವಾಗಲೂ ಅದು ಮುಚ್ಚೇ ಇತ್ತು. ನಾವು ಅದನ್ನೇನು ಎತ್ತು ತೆಗೆದು ನೋಡುವಂಥ ಪ್ರಕ್ರಿಯೆಗೆ ಹೋಗಲಿಲ್ಲ.
ಬಟ್ ಸಖತ್ತಾಗಿದೆ ಸರ್ ಇದು.
ತುಂಬ ಅದ್ಭುತವಾಗಿದೆ ನೋಡುವಂತಹದ್ದು. ಆದರೆ ಏನೂ ಇಲ್ಲಲ್ಲ ಬಿಲ್ಡಿಂಗು ಅದಕ್ಕೆ ಸಂಬಂಧಪಟ್ಟಿದ್ದು. ಆಮೇಲೆ ನಿಮಗೆ ಇನ್ನೊಂದು ಸಣ್ಣ ಉದಾಹರಣೆಯನ್ನು ಕೊಡ್ತೇನೆ. ಅಲ್ಲಿ ಬಿದ್ದಿದೆಯಲ್ವ ಕೊಪ್ಪರದ ಹಂಚು ಅಂತ ಹೇಳಿದ್ನಲ್ವ, ತುದಿ ಭಾಗದಲ್ಲಿ ನಾಗಬಂಧವನ್ನು ಮಾಡ್ತಾರೆ ಅಂತ ಹೇಳಿ, ಅಲ್ಲಿ ನೋಡ್ರಿ ಅದೊಂದು ಉದಾಹರಣೆ ಅದು.
ಹೌದು.
ಇಲ್ಲಿ ರಾಜರಿಗೆಲ್ಲ ಹಿಂಗೆ ಚಾಮರ ಇಟ್ಕೊಂಡು ಬೀಸ್ತಾ ಇದ್ರಲ್ಲ, ಅದನ್ನ ಸಿನಿಮಾಗಳಲ್ಲೆಲ್ಲ ನೋಡ್ತೀವಿ.
ಅದೇ ಅದೇ ಹೌದು ಹೌದು ಹೌದು, ಚಾಮರಗಳು,
ಅದು ಇಲ್ಲೇ ನೋಡಿ, ಇಲ್ಲಿದೆ. ಮತ್ತೆ ತಬ್ಲಾ ಇಟ್ಕೊಂಡಿದ್ದಾರೆ, ನೃತ್ಯ ಮಾಡ್ತಾ ಇದ್ದಾರೆ.
ತಬಲಗಳು ನೋಡ್ರಿ, ವಾ ವಾದ್ಯಗಳು ಇಲ್ಲಿ ನೋಡ್ರಿ. ಈ ವಾದ್ಯವನ್ನ ನೀವೊಂದು ನೀವು ಗಮನಿಸಿರಬಹುದು. ಈ ವಾದ್ಯ ಇದೆಯಲ್ವಾ, ವಾದ್ಯದಲ್ಲಿ ಒಂದು ರೀತಿ ವಿಶೇಷ ಶಬ್ದಗಳನ್ನು ತ ತರಿಸ್ಬೇಕು ಅಂತಾದ್ರೆ ಅದನ್ನ ಈ ರೀತಿಯಾಗಿ ಉಜ್ಜುತ್ತೇವೆ. ಈಗ ಮೃದಂಗವನ್ನ ಬಾರಿಸ್ಬೇಕು ಅಂತಾದ್ರೆ ನೀವು ಯಕ್ಷಗಾನ ನೋಡಿದ್ರೆ ಅದರ ಅನುಭವ ಗೊತ್ತಾಗತ್ತೆ. ಆ ರೀತಿಯಾಗಿ ಹಿಡಿದು ಆ ಸ ನಾದ ವಿಶೇಷವಾಗಿ ಬರುವ ಸಂದರ್ಭದಲ್ಲಿ ಈ ರೀತಿ ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಕೈಯಲ್ಲಿ ಒಂದು ರೀತಿಯಾಗಿರ್ತ ಕೊಕ್ಕೆ ಆಕೃತಿಯಲ್ಲಿರ್ತಕ್ಕಂಥ ಕಟ್ಟಿಗೆ, ಇದನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಇದು ಅಲ್ಲಾಡಬಾರದು ಹೇಳಿ ಇಲ್ಲಿ ಶಬ್ದಗಳನ್ನು ಮಾಡ್ತಾಳೆ ಹೇಗೆ ಅದಿರುವಂಥದ್ದು.
ಇಲ್ಲಿ ನೋಡಿ ತೀರ್ಥಂಕರರು ಅಥವಾ ಬಾಹುಬಲಿನೋ ಸುತ್ತ ಕಂ ಓ ಹೌದು, ಹ್ಮ್
ಹಾ, ಇವರು ಪಾರ್ಶ್ವನಾಥ ತೀರ್ಥಂಕರರು. ಹೌದು, ಹಾಗೆ ಇಲ್ಲಿ ಉದ್ದಕ್ಕೂ ಸಿಗ್ತಾರೆ. ಇಲ್ಲಿ ನೀವು ಉದ್ದಕ್ಕೂ ನೋಡಬಹುದು. ಇಲ್ಲೊಬ್ರು ತೀರ್ಥಂಕರರಿದ್ದಾರೆ, ಇಲ್ಲಿ ಒಬ್ರಿದ್ದಾರೆ.
ಓಕೆ,
ಅವರು ಲಾಂಛನಗಳಿಲ್ಲ, ಹಾಗೆ ಇದೆ. ಇಲ್ಲೊಬ್ರು ಮೂರು
ಕಂಪ್ಲೀಟ್ ಪ್ರತಿಯೊಂದು ಕಂಬದಲ್ಲೂ ಇದ್ದಾರೆ.
ಇದೆ, ನಾಲ್ಕು. ಇಲ್ಲಿ ಲಾಂಛನಗಳು ಬಂದಿದ್ದಾವೆ. ನೀವು ಪ್ರತಿ ಇದರಲ್ಲೂ ಸಹ ಲಾಂಛನಗಳನ್ನು ನೋಡಬಹುದು. ಇದು ಶಂಖ. ಈ ಲಾಂಛನ ಬಂದು ನೇಮಿನಾಥ ಸ್ವಾಮಿ ಶಂಖ ಲಾಂಛನ ಇದೆ.
ಈ ರೀತಿಯಾಗಿ ಎಲ್ಲೂ ಬಸದಿಗಳನ್ನ ನಾವು ನೋಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ.
ಅದರಲ್ಲೂ ಈ ಭಾಗದಲ್ಲಿ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಮುಂಚೆ ಈ ರೀತಿ ಇತ್ತೇನೆಲ್ಲ ಬಿದೋಗಿರ್ಬೋದು, ಹೇಳೋದಕ್ಕಾಗಲ್ಲ.
ಹಾ, ಇರಬಹುದು ಇರಬಹುದು. ಇವರು ಪಾರ್ಶ್ವನಾಥರು ಅಂತಂದ್ರೆ ಹೆಡೆ ಇದೆ, ಕುಕ್ಕುಟೋರಗ ಇದೆ, ಲಾಂಛನ.
ತುಂಬಾ ಅದ್ಧೂರಿಯಾಗಿ ಇಲ್ಲಿ ಕಲಾಕೃತಿಗಳನ್ನ ನಾವು ನೋಡ್ಬೋದು, ವಿಜೃಂಭ.
ಕಲಾಕೃತಿಯಾಗಿ ವಿಶೇಷವಾದಂತಹ ಕಲಾಕೃತಿ ಇದು. ಸಿಂಹ ಲಾಂಛನ, ಮಹಾವೀರ ತೀರ್ಥಂಕರರು.
ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆನೂ ಕೂಡ ಕೆಲವೊಂದು ಕಲಾಕೃತಿಗಳ ಆನೆ, ಸಿಂಹ, ಬೇರೆ ಬೇರೆ ರೀತಿಯಾದಂಥದ್ದೆಲ್ಲ ನೋಡ್ತೀವಿ, ಅಲಂಕೃತವಾಗಿ ಬಳಸಿದ್ದಾರೆ.
ಹೌದು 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 ಹೌದು, ತುಂಬಾ ಅಲಂಕಾರಿಕವಾಗಿ
ಈ ಕಂಬಗಳಲ್ಲಿ ಕೆತ್ತನೆ ಮಾಡಿದಾರಲ್ಲ, ಎಷ್ಟು ಸೂಕ್ಷ್ಮವಾಗಿ ಮಾಡಿದ್ದಾರೆ ನೋಡಿ.
ನೋಡ್ರಿ. ಈ ಶೈಲಿ ಎಲ್ಲ ಹೊಯ್ಸಳರ ಶೈಲಿಯನ್ನ ಹೋಲತ್ತೆ.
ಹ್ಮ್ ಹ್ಮ್ ಹೌದು.
ಈ ಶೈಲಿ ಎಲ್ಲ ಹೊಯ್ಸಳರ ಶೈಲಿಯನ್ನ ಹೋಲತ್ತೆ.
ಮತ್ತೆ ಅಲ್ಲಿ ನೋಡಿ ದ್ವಾರ ಬಾಗ್ಲು ಏನ್ ಸಖತ್ತಾಗಿದೆ ಸರ್, ವಾ.
ಹೌದು, ಸುಂದರವಾಗಿದೆ ನೋಡ್ರಿ. ದ್ವಾರ ಬಾಗಿಲಂತೂ ತೀರ್ಥಂಕರರು ಇರ್ಬೋದು, ಮೂರು ತೀರ್ಥಂಕರರು ಬರ್ತಾರೆ, ತುಂಬಾ ವಿಶೇಷವಾಗಿದೆ.
ಹ್ಮ್ ಮತ್ತೆ ಇಲ್ಲಿ ಸಂಗೀತ ಶಾಲೆಗೆ ಡ್ಯಾನ್ಸ್ ಕ್ಲಾಸ್ ಮತ್ತೆ ಮ್ಯೂಸಿಕ್ ಕ್ಲಾಸ್ ಅದನ್ನು ನಡೀತಾ ಇತ್ತು ಅನ್ಸುತ್ತೆ.
ಹೌದು ಹೌದು ಹೌದು, ಅದೇ ನಡೀತಾ ಇತ್ತು. ಅದೇ ಸಂಗೀತ ಕಾರ್ಯಕ್ರಮ ಅಂದ್ರೆ ಎಲ್ಲದೂ ಸೇರಿತ್ತು ಅದರಲ್ಲಿ. ನೃತ್ಯ ಇತ್ತು, ಆನಂತರ ಹಾಡು ಹಾಡುವಂತಹದ್ದಿತ್ತು, ಹಾಡಿಗೆ ಹೆಚ್ಚಿನ ಪ್ರಾಧಾನ್ಯತೆ ಇತ್ತು. ಸೊ ಹಾಗಾಗಿ ಎಲ್ಲದೂ ನಡೀತಾ ಇತ್ತು.
ಇವಾಗ ಹಾಳು ಬಿದ್ದ ಬಸದಿ ಆಗಿದೆಯಲ್ಲ, ಛೇ.
ಏನು ಮಾಡೋಣ. ಆಮೇಲೆ ಇಲ್ಲಿರ್ತಕ್ಕಂತಹ ತೀರ್ಥಂಕರನ್ನ ಸ್ಪಷ್ಟವಾಗಿ ಗುರುತಿಸ್ಬೋದು. ಹಯಲ ಋಷಭ, I think Rishabha Rishabha ಹಾಂ ಎಸ್, ಅಜಿತನಾಥ ಸರ್. ಸ್ಪಷ್ಟವಾಗಿ ಹೇಳ್ತೇನೆ ನಾನು, ಇಪ್ಪತ್ನಾಲ್ಕು ತೀರ್ಥಂಕರರು ಪ್ರತಿ ಒಂದು ಕಂಬದಲ್ಲಿಯೂ ಇದ್ದಾರೆ. ಪ್ರತಿ ಕಂಬದಲ್ಲಿಯೂ ಒಂದೊಂದು ತೀರ್ಥಂಕರರು ಸುತ್ತುವರೆದಿದ್ದಾವೆ. ನಾವಲ್ಲಿ ಹೋಗ್ಬೋದು, ಅಲ್ಲಿ ಜೇನಿದೆ, ಅಲ್ಲಿವರೆಗೆ ಅರ್ಧದವರೆಗೆ ಹೋಗ್ಬೋದು. ಇವ್ರು ನೋಡ್ರಿ, ಇಲ್ಲಿ ಕರಿಲಾಂಛನ ಅಂದ್ರೆ ಆನೆ, ಋಷಭ ಅಜಿತನಾಥ, ಋಷಭ, ಅಜಿತ, ಶಂಭವ, ಕಪಿಲಾಂಚನ, ಅಭಿನಂದನ.